ನಮಸ್ಕಾರ ಶ್ರೀ ಹನುಮಂತ ದೇವರ ಭಕ್ತರೇ ಇಂದು ನಾವು ಕೇಳಲಿರುವ ಮಂತ್ರವು ಅತ್ಯಂತ ಶಕ್ತಿಯುತವಾದ ಮಂತ್ರ ಈ ಮಂತ್ರವನ್ನು ಜಪಿಸುವುದರಿಂದ ನಮಗೆ ಭಯ ದೂರವಾಗುವುದು ಸಕಲ ಕಷ್ಟಗಳು ದೂರವಾಗುವುದು ಮತ್ತು ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ ಬರುವುದು ಮಕ್ಕಳಿಗೆ ವಿದ್ಯಾ ಬರುವುದು ಈ ಮಂತ್ರ ಯಾವುದೆಂದರೆ ಹನುಮಾನ್ ಸಕಲ ಭಯಹಾರ ಮಂತ್ರ ಸ್ನೇಹಿತರಿ ನಾನು ನಿಮಗೆ ಈ ಮಂತ್ರದ ಜೊತೆಗೆ ಒಂದು ಆಂಜನೇಯ ಯಂತ್ರವನ್ನು ತೋರಿಸುತ್ತೇನೆ ಈ ಆಂಜನೇಯ ಯಂತ್ರವನ್ನು ನೀವು ಬರೆದುಕೊಳ್ಳಬೇಕು ಇದನ್ನು ನೀವು ಉಪಯೋಗ ಮಾಡಬೇಕು ಇದರ ಜೊತೆಗೆ ನೀವು ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುವುದು ಮೊದಲಿಗೆ ನಾವು ಆ ಮಂತ್ರ ಯಾವುದು ಅದರ ಅರ್ಥವೇನು ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಯಾಕೆಂದರೆ ನಾವು ಯಾವುದೇ ಒಂದು ಮಂತ್ರವನ್ನು ಪಠಿಸುವಾಗ ಅದರ ಅರ್ಥ ತಿಳಿದುಕೊಳ್ಳುವುದು ತುಂಬಾ ಮುಖ್ಯ ಅರ್ಥವಿಲ್ಲದ ಹಾಗೆ ಯಾವುದೇ ಮಂತ್ರವನ್ನು ಪಠಿಸಿದರೆ ಅದು ನಮಗೆ ಹೆಚ್ಚು ಫಲ ಕೊಡುವುದಿಲ್ಲ ಮಂತ್ರದ ಬಗ್ಗೆ ಮಂತ್ರವನ್ನು ಜಪಿಸುವ ವಿಧಾನದ ಬಗ್ಗೆ अरितु कोर्यो तुम माने मुख्य प्रियस नहीं मंत्र यावू ओम रोम क्लीन रोम हनुमा सकल भयहारा वायु पुत्र चिरंजीवी लंका धाना ओम क्लीन क्लीन रोम स्वाहा ओम रोम क्लीन रोम हनुमा ಸಕಲ ಭಯಹಾರ ವಾಯುಪುತ್ರ ಚಿರಂಜೀವಿ ಲಂಕಾದಹನ ಓಂ ಹೀಂ ಕ್ಲೀಂ ಓಂ ಸ್ವಾಹ ಸ್ನೇಹಿತರೆ ಈ ಮಂತ್ರದ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ ಓಂ ಎಂದರೆ ಬ್ರಹ್ಮಾಂಡದ ಆದಿನಾದ ಶುದ್ಧ ಶಕ್ತಿ ಓಂ ಕ್ಲೀಂ ಹೀ ಎಂದರೆ ಬೀಜಾಕ್ಷರಗಳು ಇವು ಮನಸ್ಸಿಗೆ ಶಕ್ತಿ ಕೇಂದ್ರೀಕರಣ ಮತ್ತು ಆಕರ್ಷಣಾ ಶಕ್ತಿ ನೀಡುತ್ತದೆ ಹನುಮ ಎಂದರೆ ವಾಯುಪುತ್ರ ಶಕ್ತಿಯ ಸಂಕೇತ ಸಕಲ ಭಯಹಾರ ಎಂದರೆ ಎಲ್ಲ ರೀತಿಯ ಭಯಗಳನ್ನು ದೂರ ಮಾಡುವನು ಎಲ್ಲಾ ರೀತಿಯ ಕಷ್ಟಗಳನ್ನು ದೂರ ಮಾಡುವನು ವಾಯುಪುತ್ರ ಚಿರಂಜೀವಿ ಎಂದರೆ ವಾಯುದೇವರ ಪುತ್ರನಾದ ಹನುಮಂತನು ಇಂದಿಗೂ ಜೀವಂತ ಶಕ್ತಿಯಾಗಿ ಇರುವನು ಲಂಕಾ ದಹನ ಎಂದರೆ ದುಷ್ಟರ ನಾಶ ಹಾಗೂ ಧರ್ಮ ರಕ್ಷಣೆಯ ಸಂಕೇತ ಸ್ವಾಹ ಎಂದರೆ ಸಂಪೂರ್ಣ ಸಮರ್ಪಣೆ ಇದರಿಂದ ಈ ಮಂತ್ರವನ್ನು ಜಪಿಸಿದರೆ ನಮ್ಮೊಳಗಿನ ಭಯ ಆತಂಕ ದುಷ್ಟ ಪ್ರಭಾವಗಳೆಲ್ಲ ದೂರವಾಗಿ ಶಕ್ತಿ ಹಾಗೂ ಧೈರ್ಯ ಬೆಳೆಯುತ್ತದೆ ಸ್ನೇಹಿತರೆ ಈ ಮಂತ್ರವನ್ನು ಜಪಿಸುವುದರಿಂದ ನಮ್ಮ ಮನೆಯಲ್ಲಿ ಯಾವುದೇ ಕೆಟ್ಟ ಸಮಸ್ಯೆ ಇದ್ದರು ಅಂದರೆ ಮಾಟ ಮಂತ್ರ ಮೋಹಿನಿ ಕಾಟ ದುಷ್ಟಶಕ್ತಿಗಳ ಕಾಟ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೆ ಅದು ದೂರವಾಗುವುದು ಸ್ನೇಹಿತರೆ ಹನುಮಂತ ದೇವರನ್ನು ಚಿರಂಜೀವಿ ಎಂದು ಕರೆಯುತ್ತಾರೆ ಯಾಕಂದ್ರೆ ಹನುಮಂತ ದೇವರಿಗೆ ಮರಣವಿಲ್ಲ ಹನುಮಂತ ದೇವರು ನಮಗೆ ಕಣ್ಣಿಗೆ ಕಾಣಿಸದಿದ್ದರೂ ಈ ಒಂದು ಜಗತ್ತಿನಲ್ಲಿ ಅವರು ನಮ್ಮೊಳಗೆ ನಮ್ಮ ಶಕ್ತಿಯಾಗಿ ಧೈರ್ಯವಾಗಿ ಬೆಳೆಯುತ್ತಾರೆ ನಮ್ಮ ಸನಾತನ ಧರ್ಮದಲ್ಲಿ ಅವರಿಗೆ ತುಂಬಾನೇ ಮುಖ್ಯವಾದ ಸ್ಥಾನ ಇದೆ ದೇವರು ಎಲ್ಲರ ಸಮಸ್ಯೆಯನ್ನು ಕಷ್ಟಗಳನ್ನು ದೂರ ಮಾಡುವವರು ಅವರನ್ನು ನೆನೆದರಿ ಸಾಕು ಭಯ ಆತಂಕ ದುಷ್ಟ ಪ್ರಭಾವಗಳೆಲ್ಲ ದೂರವಾಗಿ ಶಕ್ತಿ ಹಾಗೂ ಧೈರ್ಯ ಬೆಳೆಯುತ್ತದೆ ಹಾಗಾದರೆ ಸ್ನೇಹಿತರೆ ಈ ಮಂತ್ರವನ್ನು ಹೇಗೆ ಜಪಿಸಬೇಕು ಇದರ ವಿಧಿವಿಧಾನವನ್ನು ತಿಳಿದುಕೊಳ್ಳೋಣ ಹಾಗೂ ಈ ಮಂತ್ರವನ್ನು ಅಂದರೆ ಈ ಮಂತ್ರದ ಜೊತೆಗೆ ಆಂಜನೇಯ ಯಂತ್ರವನ್ನು ತೋರಿಸುತ್ತೇನೆ ಆ ಆಂಜನೇಯ ಯಂತ್ರವನ್ನು ಹೇಗೆ ಕಟ್ಟಿಕೊಳ್ಳಬೇಕು ಮತ್ತು ಅದರ ಉಪಯೋಗವು ನಿಮಗೆ ತಿಳಿಸುತ್ತೇನೆ ಸ್ನೇಹಿತರೆ ಇದರ ವಿಧಾನವನ್ನು ನೋಡುವುದಾದರೆ ಈ ಮಂತ್ರವನ್ನು ಸೂರ್ಯಗ್ರಹಣವಾಗಲಿ ಅಥವಾ ಚಂದ್ರಗ್ರಹಣವಾಗಲಿ ದಿನ ನೂರ ಎಂಟು ಸಾರಿ ಜಪಿಸಬೇಕು ಆಮೇಲೆ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು ಹೀಗೆ ನಲವತ್ತು ದಿನ ಪ್ರದಿಕ್ಷಿಣೆ ಹಾಕಬೇಕು ಪ್ರತಿ ಶನಿವಾರ ಒಪ್ಪತ್ತು ಊಟ ಮಾಡಬೇಕು ಅಂದ್ರೆ ಉಪವಾಸವಿರಬೇಕು ಗೊತ್ತು ಮಳುಗಿದ ನಂತರ ದೇವರ ಗುಡಿಗೆ ಹೋಗಿ ದೀಪ ಹಚ್ಚಿ ಬರಬೇಕು ಶನಿವಾರ ದಿವಸ ಹೋಳಿಗೆ ನೈವೇದ್ಯ ಒಯ್ದು ಪೂಜಿಸಿಕೊಂಡು ಬರಬೇಕು ಅದರಂತೆ ಏಳು ದಿವಸ ಮಾಡಬೇಕು ಆಮೇಲೆ ಯಂತ್ರವನ್ನು ಕಟ್ಟಿಕೊಳ್ಳಬೇಕು ಆಗ ನಿಮಗೆ ಒಳ್ಳೆಯ ಫಲವು ಲಭಿಸುತ್ತದೆ ಮಕ್ಕಳಾಗದಿದ್ದ ಸ್ತ್ರೀಯು ಈ ಯಂತ್ರವನ್ನು ಎಡರೆಟ್ಟೆಗೆ ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುವುದು ಸಮಸ್ತ ರೋಗಗಳ ಗುಣವಾಗುವುದು ಕುಟುಂಬದಲ್ಲಿ ಸುಖ ಶಾಂತಿ ಸಿಗುವುದು ಕಾಲರ ಪ್ಲೇಟು ಜ್ವರ ಸಮಸ್ತ ಜ್ವರ ಹಾರಿ ಹೋಗುವುದು ದರ ಸಿದ್ಧಾಂತವು ತಪ್ಪದು ಹಾಗಾದರೆ ಸ್ಕ್ರೀನ್ ನ ಮೇಲೆ ಆ ಆಂಜನೇಯ ಯಂತ್ರವನ್ನು ಕೊಟ್ಟಿದ್ದೇನೆ ಮತ್ತು ಆ ಮಂತ್ರವನ್ನು ಕೂಡ ತೋರಿಸಿದ್ದೇನೆ ಈ ಮಂತ್ರವನ್ನು ಒಂದು ಹಾಳೆಯಲ್ಲಿ ಬರೆದು ಈ ಯಂತ್ರಕ್ಕೆ ಆಂಜನೇಯ ಸ್ವಾಮಿ ಯಂತ್ರ ಎಂದು ಹೇಳುತ್ತಾರೆ ಈ ಯಂತ್ರವನ್ನು ವಿವಾಹಿತ ಹೆಣ್ಣು ಮಕ್ಕಳು ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುವುದಷ್ಟೇ ಅಲ್ಲದೆ ಅವರಿಗಿರುವ ಸರ್ವ ರೋಗಗಳು ಗುಣವಾಗುವುದು ಇದರ ಸಿದ್ಧಾಂತ ತಪ್ಪದು ಸ್ನೇಹಿತರೆ ಈ ಯಂತ್ರವನ್ನು ತಾಮ್ರದ ಪತ್ರಿ ಅಂದ್ರೆ ದೇವರ ಪೂಜೆ ಸಾಮಾನು ಸಿಗುವ ಅಂಗಡಿಯಲ್ಲಿ ತಾಮ್ರದ ಹಾಳೆ ಹಾಳೆ ಅಥವಾ ತಾಮ್ರದ ಪತ್ರಿ ಕೊಡಿ ಅಂದ್ರೆ ಕೊಡುವರು ಇಲ್ಲ ಅಂದ್ರೆ ಗೋಜ್ ಪತ್ರೆಯನ್ನು ಕೊಡಿ ಅಂತ ಕೇಳಿ ಕುರುವರು ತಾಮ್ರದ ಪತ್ರಿಯ ಮೇಲೆ ಈ ಒಂದು ಯಂತ್ರವನ್ನು ಬರೆದುಕೊಳ್ಳಿ ಬರೆದುಕೊಂಡು ಅದನ್ನು ಚೆನ್ನಾಗಿ ಮಡಚಿ ಅದನ್ನು ಚೆನ್ನಾಗಿ ಮಡಚಿ ಒಂದು ಸಣ್ಣದಾಗಿ ಒಂದು ಸಣ್ಣ ತಾಯಿತದ ಹಾಗೆ ಮಡಚಿ ಅದ ಮಡಚಿ ಅದಕ್ಕೆ ಒಂದು ಕಪ್ಪು ದಾರ ಇಲ್ಲ ಅಂದ್ರೆ ಕೆಂಪು ದಾರವನ್ನು ಸುತ್ತಿ ಸುತ್ತಿ ಚೆನ್ನಾಗಿ ಮಡಚಿಕೊಂಡು ನಿಮ್ಮ ಕೈಗೆ ಕಟ್ಟಿಕೊಳ್ಳಿ ಸಂತಾನವಿಲ್ಲದವರು ಅಂದ್ರೆ ಮಕ್ಕಳಾಗದಿದ್ದವರು ಹೆಣ್ಣು ಮಕ್ಕಳು ಅದನ್ನು ಎಡ ಕೈಗೆ ಕಟ್ಟಿಕೊಳ್ಳಬೇಕು ಅಂದ್ರೆ ಎಡ ರೆಟ್ಟಿಗೆ ಕಟ್ಟಿಕೊಳ್ಳಬೇಕು ಸ್ನೇಹಿತರೆ ಈ ಒಂದು ಯಂತ್ರವನ್ನು ದೇವರ ಪೂಜೆ ಮಾಡಿದ ನಂತರವೇ ಕಟ್ಟಿಕೊಳ್ಳಿ ತುಂಬಾನೇ ಶಕ್ತಿಯುತವಾಗಿರುತ್ತದೆ ಸ್ನೇಹಿತರೆ ಈ ಒಂದು ಈ ಒಂದು ಪೂಜೆಯನ್ನು ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳು ಆಗುವುದು ಅಂದರೆ ನಲವತ್ತು ದಿನ ನಲವತ್ತು ದಿನ ಹನುಮಂತ ದೇವರ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ ಹಾಗೂ ಪ್ರತಿ ಶನಿವಾರ ಒಪ್ಪತ್ತು ಊಟ ಮಾಡಿ ಒಪ್ಪತ್ತು ಊಟ ಮಾಡಿ ಆಮೇಲೆ ಶನಿವಾರದ ದಿವಸ ಹೋಳಿಗೆ ನೈವೇದ್ಯ ಮಾಡಿ ಪೂಜಿಸಿ ಹೀಗೆ ಏಳು ಶನಿವಾರ ನೀವು ಈ ಒಂದು ಪೂಜೆಯನ್ನು ಮಾಡಬೇಕು ಏಳು ಶನಿವಾರ ನೀವು ದೇವು ಸಾಯಂಕಾಲಿಗೆ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚಿ ಈ ಒಂದು ಪೂಜೆಯನ್ನು ಮಾಡಿ ಕೊನೆಯ ದಿನ ಈ ಯಂತ್ರವನ್ನು ನೀವು ಕೈಗೆ ಕಟ್ಟಿಕೊಳ್ಳಿ ಆಮೇಲೆ ಇದರ ಫಲವನ್ನು ನೀವೇ ನೋಡಬಹುದು ಈ ಮಂತ್ರದ ಫಲವನ್ನು ನೋಡುವುದಾದರೆ ಮನಸ್ಸಿನಲ್ಲಿರುವ ಭಯ ನಿದ್ರೆ ಕೊರತೆ ಆತಂಕ ದೂರವಾಗುತ್ತದೆ ಧೈರ್ಯ ಆತ್ಮವಿಶ್ವಾಸ ಶಕ್ತಿ ಹೆಚ್ಚಾಗುತ್ತದೆ ದುಷ್ಟ ಪ್ರಭಾವ ನಕಾರಾತ್ಮಕ ಶಕ್ತಿ ಕೆಟ್ಟ ಕನಸುಗಳು ದೂರವಾಗುತ್ತವೆ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ ಅಡ್ಡಿ ತೊಡಕುಗಳು ನಿವಾರಣೆಯಾಗುತ್ತದೆ ಜೀವನದಲ್ಲಿ ಶಾಂತಿ ಭಕ್ತಿ ಮತ್ತು ಭದ್ರತೆ ಹೆಚ್ಚುತ್ತದೆ ಹನುಮಂತ ದೇವರನ್ನು ಸ್ಮರಿಸಿದರೆ ಭಯ ಭಯವೇ ಇರುವುದಿಲ್ಲ ಆದ್ದರಿಂದ ಪ್ರತಿದಿನವೂ ಈ ಮಂತ್ರವನ್ನು ಮನಸ್ಸಿನಿಂದ ಜಪಿಸಿ ಕನಿಷ್ಠ ಹನ್ನೊಂದು ಬಾರಿ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಜಪಿಸಲು ಜಪಿಸಬಹುದು ಆದರೆ ಪೂಜೆ ಮಾಡುವಾಗ ಮಾತ್ರ ನೂರ ಎಂಟು ಬಾರಿನೇ ಜಪಿಸಬೇಕು ರಿಂದ ಪ್ರತಿದಿನವೂ ಈ ಮಂತ್ರವನ್ನು ಮನಸ್ಸಿನಿಂದ ಜಪಿಸಿ ಹನುಮಂತ ದೇವರ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಶಕ್ತಿ ಧೈರ್ಯ ಯಶಸ್ಸು ಮತ್ತು ಭಕ್ತಿ ತುಂಬಿರಲಿ ಸ್ನೇಹಿತರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಫಲದಾಯಕವೆಂದು ಎನಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ ನಲ್ಲಿ ಜೈ ಶ್ರೀರಾಮ್ ಜೈ ಬಲಿ ಅಂತ ಬರೆಯಿರಿ ಹಾಗೂ ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದೇ ತರಹದ ಭಕ್ತಿಯುತವಾದ ರಹಸ್ಯಮಯ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳಲು ಮತ್ತು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಲು ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಗಳು